ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಜುಲೈ ಹದಿನೆಂಟು ನಾನು ಆಗಲೇ ಹೇಳ್ದಂಗೆ ಇಬ್ಬರು ಮಹಾನಟಿಯರ ಜನ್ಮದಿನ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮರೆಯಲಾಗದ ಮಹಾನಟಿಯರ ಜನ್ಮದಿನ. ಒಂದು ಸೌಂದರ್ಯ ಅವರ ಹುಟ್ಟುಹಬ್ಬ, ಮತ್ತೊಂದು ಮಿನುಗುತಾರೆ ಕಲ್ಪನಾರವರ ಹುಟ್ಟುಹಬ್ಬ. Kalpana ಅಂದರೆ ನಮಗೆ ಮೊದಲು ನೆನಪಾಗೋದು ಅವರ ಒಂದು ಡೈಲಾಗ್ ಅಥವಾ ಅವರ ಒಂದು ಫಿಲಮ್ ಅಂತ ಹೇಳ್ಬೋದು. ನಮಗೆ Kalpana ಅವರ ಅಂತ ಅಂದಿದ ತಕ್ಷಣ ನೆನಪಾಗೋದು ಮೊದಲು Sharapanjara ಚಿತ್ರ. Sharapanjara ಚಿತ್ರದಲ್ಲಿ ಅವರು ಹುಚ್ಚಿಯ ಪಾತ್ರವನ್ನು ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಆ ಚಿತ್ರಕ್ಕಾಗಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ನಟಿ ಎಂಬ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಆನಂತರ ಸುಮಾರು ಎಂಬತ್ತು ಚಿತ್ರಗಳಲ್ಲಿ ಅವರು ಅಭಿನಯವನ್ನು ಮಾಡಿದ್ದಾರೆ. ಹುಟ್ಟಿದ್ದು ಹದಿನೆಂಟನೇ ತಾರೀಕು ಜುಲೈ ಸಾವಿರದ ಒಂಬೈನೂರ ನಲವತ್ತ್ಮೂರು. ಅವರು ಚಿಕ್ಕ ವಯಸ್ಸಿಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದರು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ Saku magalu ಎಂಬ ಚಿತ್ರದ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಸುಮಾರು ಎಂಬತ್ತು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡ್ತಾರೆ. ಕನ್ನಡದಲ್ಲಿ ಅವರು ಮಾಡಿದ ಪ್ರಮುಖ ಸಿನಿಮಾಗಳು ಅಂದರೆ Saku magalu, ಗೆಜ್ಜೆ ಪೂಜೆ, Karulina kare, Sharapanjara, Bayaludari ಮತ್ತು ಹೀಗೆ ಅನೇಕ ಚಿತ್ರಗಳಲ್ಲಿ ಕೂಡ ಅವರು ನಟನೆಯನ್ನು ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಜೊತೆ ಅವರು ಅತ್ಯುತ್ತಮ ಚಿತ್ರಗಳನ್ನು ಕೂಡ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಫ್ರೆಂಡ್ಸ್, Kalpana ಮೇಡಮ್ ಅವರು ಒಂದು ಬಾರಿ ಫಿಲಮ್ ಫೇರ್ ಅವಾರ್ಡ್, ಮೂರು ಬಾರಿ ರಾಜ್ಯ ಸರ್ಕಾರದ ಅವಾರ್ಡನ್ನು ಪಡೆದಿದ್ದಾರೆ. ನಾವು ಪ್ರಮುಖವಾಗಿ Kalpana ಮೇಡಮ್ ಅವರ ಚಿತ್ರಗಳನ್ನ ಮರೆಯೋಕ್ಕಾಗಲ್ಲ ಅಂದರೆ Sharapanjara, ಗಂಧದ ಗುಡಿ, ಗೆಜ್ಜೆ ಪೂಜೆ, ಹೀಗೆ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿದಂಥ ಕೆಲವು ಚಿತ್ರಗಳಲ್ಲಿ ಅವರ ಅಭಿನಯವನ್ನು ನಾವು ಮರೆಯೋಕ್ಕಾಗಲ್ಲ. ಆನಂತರ ಅವರ ಸಹಜ ಅಭಿನಯ ನಾವೆಂದಿಗೂ ಕೂಡ ಮರೆಯೋಕ್ಕಾಗಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮೇ ಹನ್ನೆರಡು ತಮ್ಮ ಒಂದು ಪರ್ಸ್ನಲ್ ರೀಸನಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡು ನಮ್ಮನ್ನೆಲ್ಲ ಬಿಟ್ಟು ಅವರು ಹೋಗ್ತಾರೆ. ಹಾಗಾಗಿ ಅವರು ಎಲ್ಲೇ ಹೋಗಿದ್ರು, ಅವರು ನಿಧನರಾಗಿ ಇಷ್ಟು ವರ್ಷ ಆಗಿದ್ರು ಕೂಡ ಅವರ ಚಿತ್ರಗಳು, ಅವರ ಪಾತ್ರಗಳು, ಅವರ ಸಹಜ ಅಭಿನಯ ಕನ್ನಡಿಗರ ಮನಸ್ಸಿನಲ್ಲಿ ಇವತ್ತು ಕೂಡ ಹಾಗೇ ಇದೆ. ಅವರ ಒಂದು ವಾಯ್ಸ್ ಆಗಲಿ ಅಥವಾ ಅವರ ಒಂದು ಡೈಲಾಗ್ ಯಾರು ಕೂಡ ಮರೆಯೋಕ್ಕಾಗಲ್ಲ. ಅದರಲ್ಲೂ ಕೂಡ Sharapanjara ಚಿತ್ರ ಇವತ್ತಿಗೂ ಎವರ್ಗ್ರೀನ್ ಸಿನಿಮಾ ಅಂತಲೇ ಹೇಳ್ಬೋದು. ಹಾಗಾಗಿ Kalpana ಮೇಡಮ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಪಾತ್ರಗಳು ಸದಾ ಜೀವಂತವಾಗಿರುತ್ತೆ, ಕನ್ನಡಿಗರು ಎಂದಿಗೂ ನಿಮ್ಮನ್ನು ಮರೆಯೋಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.